ಮೂಕ ಪ್ರಾಣಿ ಮೇಲೆ ಇದೆಂತಹ ಕ್ರೌರ್ಯ! ಆ ಪುಟ್ಟ ನಾಯಿ ಮೇಲೆ ಆಕೆಗೇನು ಅಷ್ಟು ಸಿಟ್ಟು? ಬಟ್ಟೆ ಒಗೆದಂತೆ ನಾಯನ್ನ ಕೊಂದಿದ್ದಾಳೆ ಪಾಪಿ. ನಾಯಿ ನೋಡ್ಕೊಳ್ಳೋಕೆ ಅಂತ ಬಂದವಳು ಮಾಡಿದ್ದು ಮಾತ್ರ ಪಾಪದ ಕೆಲಸ. ಎಸ್, ಲಿಫ್ಟ್ನಲ್ಲೇ ನೆಲಕ್ಕೆ ಬಡಿದು ನಾಯಿಯನ್ನ ಕೊಂದಿದ್ದಾಳೆ ಕ್ರೂರಿ. ಬಟ್ಟೆ ಒಗೆದಂತೆ ನಾಯಿಯನ್ನ ನೆಲಕ್ಕೆ ಬಡಿದಿದ್ದ ಪಾಪಿ. ನಾಯಿ ಸಾಕೋಕೆ ಅಂತ ಸಂಬಳ ಕೊಟ್ಟು ಕರೆತಂದಿದ್ರು ಮಾಲೀಕರು. ಲಿಫ್ಟ್ನಲ್ಲಿ ನೆಲಕ್ಕೆ ಬಡಿದು ಪುಟ್ಟ ನಾಯಿಯನ್ನ ಕೊಂದಿದ್ದಾಳೆ ಕೆಲಸದಾಕೆ. ಕೆಲಸದವಳ ಕ್ರೂರ ಕೆಲಸ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಆ ಎಂಥವರಿಗೂ ಕೂಡ ಕಣ್ಣೀರು ತರಿಸುತ್ತೆ ನಾಯಿಯ ಕೊನೆ ಕ್ಷಣದ ವಿಡಿಯೋ. ಪುಷ್ಪಲತಾ ಅನ್ನೋ ಮಹಿಳೆಯಿಂದ ನಾಯಿ ಕೊಲೆ ಮಾಡಲಾಗಿದೆ. ಗೂಫಿ ಅನ್ನೋ ಮುದ್ದು ಶ್ವಾನವನ್ನ ಕೊಂದಿದ್ದಾಳೆ ಪುಷ್ಪ. ಅಕ್ಟೋಬರ್ ಅಕ್ಟೋಬರ್ ಮೂವತ್ತ ಒಂದರಂದು ಬಾಗಲೂರಿನ ಅಪಾರ್ಟ್ಮೆಂಟ್ನಲ್ಲಿ ನಡೆದಿರುವಂತಹ ಕೃತ್ಯ. ಮೂಕ ಪ್ರಾಣಿ ಮೇಲೆ ಇದೆಂತಹ ಕ್ರೌರ್ಯ! ಆ ಪುಟ್ಟ ನಾಯಿ ಮೇಲೆ ಆಕೆಗೇನು ಅಷ್ಟೂ ಸಿಟ್ಟು? ನಾಯಿ ನೋಡ್ಕೊಳ್ಳೋದಕ್ಕೆ ಅಂತ ಆ ನಾಯಿ ಮಾಲೀಕರು ಒಬ್ಬ ಕೆಲಸದವಳನ್ನ ತಂದ್ರು. ಆದ್ರೆ ಆಕೆ ಮಾತ್ರ ಆ ನಾಯಿಯನ್ನ ನೋಡ್ಕೊಳ್ಳೋ ಬದಲು ಕೊಂದೇ ಬಿಟ್ಟಿದ್ದಾಳೆ. ಆ ಪುಟ್ಟ ನಾಯಿ ನೋಡ್ತಾ ಇದ್ರೆ ನಿಜಕ್ಕೂ ಕರಳು ಕಿತ್ತು ಬರುತ್ತೆ. ಸಿಸಿಟಿವಿ ದೃಶ್ಯ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ, ಎಂತಹ ಕಲ್ಲು ಮನಸ್ಸಿನವರಿಗೂ ಕೂಡ ಈ ಕ್ರೂರ ಕೃತ್ಯವನ್ನ ನೋಡ್ತಾ ಇದ್ರೆ ಆಕೆ ಮೇಲೆ ಸಿಟ್ಟು ನೆತ್ತಿಗೆ ಇರುತ್ತೆ.
ಹೌದು ಸರ್, ಅಂದ್ರೆ ನಮ್ಗೆ ಅವ್ರ ಮೇಲೆ ಡೌಟು ಇರ್ಲಿಲ್ಲ ಯಾವ್ದು ಕೂಡ. ಅವ್ರ ಡೌಟು ಕೂಡ ಒಂದು ಒಂದು ಗಳಿಗೆ ಡೌಟು ಬರ್ಲಿಲ್ಲ. ನಾನ್ ಸಿ ಸಿ ಕ್ಯಾಮರಾ ಚೆಕ್ ಮಾಡಕ್ಕೂ ಹೋಗಿರ್ಲಿಲ್ಲ.
ಹ್ಮ್.
ಸುಮ್ನೆ ಸೆಕ್ಯೂರಿಟಿ ಜೊತೆ ಕೇಳ್ಬೇಕಾದ್ರೆ ಅನ ಗೊತ್ತಿದೆಯಾ ಏನಾಗಿದೆ ಅಂತ ಹೇಳ್ಬೇಕಾದ್ರೆ ಅವರು ಒಂದ ಲಿಫ್ಟ್ ಒಳಗಡೆ ಏನಾದ್ರು ಆಗಿರ್ಬೇಕಿಲ್ಲ ಹೊರಗಡೆ ಏನಾದ್ರು ಅಂತ ಹೇಳ್ಬಿಟ್ಟು ಸುಮ್ನೆ ಹೋಗಿ ನೋಡೋಣ ಒಂದು ಸಿ ಸಿ ಕ್ಯಾಮರಾ ಸಮಾಧಾನಕ್ಕೆ ಅಂತ ಹೋಗಿ ನೋಡ್ತೀನಿ, ಇದು ಹಿಂಗ್ ಸಿಕ್ ಬಿದ್ದಿದೆ. ಅಂದ್ರೆ ನಾನಾಗ್ಲಿ ನಾಯಿ ಆಗ್ಲಿ ಒಂದ್ ತಪ್ಪು ಮಾಡಿದ್ರೆ ತೊಂದ್ರೆ ಅಲ್ಲ. ಅದಲ್ದೆ ಸ್ಟೇಷನ್ ಅಲ್ಲಿ ಕೂಡ ಕೇಳಿದ್ರು, ಏನಾದ್ರು ನಿಮ್ಗೆ ಓನರ್ ಇಂದ ಪ್ರಾಬ್ಲಮ್ ಆಯ್ತಾ, ಇಲ್ಲ ಅಂದ್ರೆ ಆ, ನಾಯಿ ಏನಾದ್ರು ಕಚ್ಚಿತಾ, ನಾಯಿ ಏನಾದ್ರು ಮಾಡಿತ್ತಾ, ಯಾವ್ದಕ್ಕೂ ಇಲ್ಲ ಇಲ್ಲ ಇಲ್ಲ. ಮತ್ತೆ ಯಾಕಮ್ಮ ನಾಯಿಯನ್ ಯಾಕೆ ಕೊಂದ್ರಿ ಅಂತ ಹೇಳಿದ್ರೆ ಅವ್ರ ಜೊತೆ ಉತ್ತರನೇ ಇಲ್ಲ ಅದಕ್ಕೆ.
ಪುಷ್ಪಲತಾ ಅನ್ನೋ ಮಹಿಳೆಯಿಂದ ನಾಯಿ ಕೊಲೆ ಮಾಡಲಾಗಿದೆ. ಆ ಸಿಸಿಟಿವಿಯಲ್ಲಿ ಈಕೆಯ ಕೃತ್ಯ ಪಟ್ಟ ಬಯಲಾಗಿದೆ. ಎಂಥವರು ಕೂಡ ಮರುಕ ಪಡುವಂತಹ ವಿಡಿಯೋ ಇದು. ಆ ನಾಯಿ ಸಾವನ್ನಪ್ಪೋ ಮುನ್ನ ಆ ನಾಯಿಯ ನರಳಾಟ ನೋಡ್ತಾ ಇದ್ರೆ ಆ ನಿಜಕ್ಕೂ ಕರುಳು ಹಿಂಡುವಂತೆ ಮಾಡ್ತಾ ಇದೆ. ಪುಷ್ಪಲತಾ ಅನ್ನೋ ಮಹಿಳೆಯಿಂದ ನಾಯಿ ಕೊಲೆ ಮಾಡಲಾಗಿದೆ. ನೋಡಿ ಎಷ್ಟು ಆ ಮುದ್ ಮುದ್ದಾಗಿತ್ತು ಆ ನಾಯಿ ಮರಿ. ಅದರ ಒದ್ದಾಟ ನೋಡ್ತಾ ಇದ್ರೆ ನಿಜಕ್ಕೂ ಕರುಳು ಹಿಂಡುವಂತೆ ಮಾಡ್ತಾ ಇದೆ. ಅಷ್ಟು ಮುದ್ದಾಗಿತ್ತು ನಾಯಿ. ಆಕೆ ಈ ಮುದ್ದಾದ ನಾಯಿ ಮೇಲೆ ಅದೆಷ್ಟು ಸಿಟ್ಟಿತ್ತೋ ಏನೋ ಗೊತ್ತಿಲ್ಲ ರೀ. ಲಿಫ್ಟ್ನಲ್ಲೇ ನೆಲಕ್ಕೆ ಬಡಿದು ನಾಯಿಯನ್ನ ಕೊಲೆಗೈದಿದ್ದಾಳೆ ಪಾಪಿ.
Audio Jungle.